ನಮಸ್ತೆ, welcome to the Java and Spring Boot beginner course. Previous ವಿಡಿಯೋದಲ್ಲಿ ಡಿಫ್ರೆನ್ಸ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ರಿಕ್ವೆಸ್ಟ್ ಪ್ಯಾರಾಮು ಮತ್ತು ಪಾತ್ ವೇರಿಯೇಬಲ್ಗಿರೋ ಡಿಫ್ರೆನ್ಸಸ್ನ ಚೆಕ್ ಮಾಡಿದ್ವಿ. ನೀವೇನಾದರೂ ಆ ವಿಡಿಯೋನ ಮಿಸ್ ಮಾಡಿದ್ದೀರಾ ಅಂತಂದರೆ ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಫಸ್ಟ್ ಆ ವಿಡಿಯೋನ ವಾಚ್ ಮಾಡಿರಿ. ಹಾಗೆಯೇ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ಸ್ನ ಟರ್ನ್ ಆನ್ ಮಾಡ್ಕೊಳ್ರಿ. ನನ್ನ ಹೆಸರು ಭೂಷಣ್, ನಾನು ಫುಲ್ ಟೈಮ್ ಜಾವಾ ಡೆವಲಪರ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ನಾವೇನು ಡಿಸ್ಕಸ್ ಮಾಡೋಣ ಅಂತಂದರೆ, ಪ್ರೀವಿಯಸ್ಲಿ ನಾವು ಆಲ್ರೆಡಿ ಈ ಟಾಪಿಕ್ನ ಡಿಸ್ಕಸ್ ಮಾಡಿದ್ವಿ, ಬಟ್ ಇನ್ನೊಂದು ಸ್ವಲ್ಪ ಆ ಟಾಪಿಕ್ ಬಗ್ಗೆನೇ ಡಿಸ್ಕಸ್ ಮಾಡೋಣ. ನಾವು ಜಾವಾ ಲೇಯರಿಂದ UI ಲೇಯರಿಗೆ ಯಾವ ರೀತಿ ಡೇಟಾನ ಪಾಸ್ ಮಾಡ್ಬೋದು. ಸೊ ನಾವು ಪ್ರೀವಿಯಸ್ ವಿಡಿಯೋದಲ್ಲೆಲ್ಲ ಚೆಕ್ ಮಾಡಬೇಕಾದ್ರೆ ಸಿಂಪಲ್ ಡೇಟಾನ ಪಾಸ್ ಮಾಡಿದ್ವಿ, ಅಂದರೆ ಒಂದು ಟೆಕ್ಸ್ಟ್ನ ಪಾಸ್ ಮಾಡಿದ್ವಿ. ಓಕೆನಾ, ನಮ್ಮ ನೇಮ್ ಆಗಿರ್ಬೋದು ಅಥವಾ ಏಜ್ ಆಗಿರ್ಬೋದು, ಇಮೇಲ್ ಅಡ್ರೆಸ್, ಪಾಸ್ವರ್ಡ್, ಈ ಥರ ಏನೋ ಒಂದು ಸ್ಮಾಲ್ ಸ್ಮಾಲ್ ಇನ್ಫಾರ್ಮೇಷನ್ಸ್ನ ಪಾಸ್ ಮಾಡೋದನ್ನು ಡಿಸ್ಕಸ್ ಮಾಡಿದ್ವಿ. ಬಟ್ ನಾವು ಒಂದು ರಿಯಲ್ ಟೈಮ್ ಅಪ್ಲಿಕೇಶನ್ ಒಳಗಡೆಗೆ ವರ್ಕ್ ಮಾಡಬೇಕಾದ್ರೆ, ಒಂದು ಕಾಂಪ್ಲೆಕ್ಸ್ ಅಪ್ಲಿಕೇಶನ್ನ ಬಿಲ್ಡ್ ಮಾಡಬೇಕಾದ್ರೆ ನಾವು ಈ ಥರ ಜಸ್ಟ್ ಸಿಂಪಲ್ ಇನ್ಫಾರ್ಮೇಷನ್ಸ್ನ ಪಾಸ್ ಮಾಡಲ್ಲ, ಹ್ಯೂಜ್ ಕಾಂಪ್ಲೆಕ್ಸ್ ಇನ್ಫಾರ್ಮೇಷನ್ನ ಪಾಸ್ ಮಾಡ್ತೀವಿ. ನಾವು ಡೇಟಾಬೇಸಿಂದ ಡೇಟಾ ಫೆಚ್ ಮಾಡೋದಾಗಿರ್ಬೋದು, ಫೆಚ್ ಮಾಡಿದ್ಮೇಲೆ ಅದನ್ನು UI ಕಳ್ಸೋದಾಗಿರ್ಬೋದು. ಫಾರ್ ಎಕ್ಸಾಂಪಲ್ ಏನೋ ಲೀಸ್ಟ್ ಆಫ್ ಅರೇ ಪಾಸ್ ಮಾಡೋದಾಗಿರ್ಬೋದು, ಆಬ್ಜೆಕ್ಟ್ಸ್ ಪಾಸ್ ಮಾಡೋದಾಗಿರ್ಬೋದು, ಲೀಸ್ಟ್ ಆಫ್ ಆಬ್ಜೆಕ್ಟ್ಸ್ ಪಾಸ್ ಮಾಡೋದಾಗಿರ್ಬೋದು, ಈ ರೀತಿ ನಾವು ಪಾಸ್ ಮಾಡ್ತೀವಿ. ಸೊ ಈ ವಿಡಿಯೋದಲ್ಲಿ ನಾವು ಯಾವ ರೀತಿ ಒಂದು ಅರೇನ ಪಾಸ್ ಮಾಡ್ಬೋದು ಅಂತ ನಾವು ಡಿಸ್ಕಸ್ ಮಾಡೋಣ. ಫಸ್ಟ್ ಏನು ರಿಕ್ವೈರ್ಮೆಂಟ್ ಏನಿದೆ ಅಂತ ಅರ್ಥ ಮಾಡ್ಕೊಳ್ಳೋಣ. ಓಕೆನಾ, ನಾವೇನು ಅಚೀವ್ ಮಾಡಬೇಕು ಅಂತಿದ್ದೀವಿ ಅದನ್ನು ಅರ್ಥ ಮಾಡ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್, ನಾವು ಒಂದು ಅಪ್ಲಿಕೇಶನ್ನ ಬಿಲ್ಡ್ ಮಾಡ್ತಾ ಇದ್ದೀವಿ. ಓಕೆನಾ, ಆ ಅಪ್ಲಿಕೇಶನಲ್ಲಿ ಸರ್ವೀಸಸ್ ಅಂತ ಒಂದು ಸೆಕ್ಷನ್ ಇದೆ. ಓಕೆನಾ, let's say suppose services.html ಇದೆ ಅಂತ ಅಂದ್ಕೊಳ್ಳಿ. ಓಕೆನಾ, ಇದರಲ್ಲಿ ನಾವು ಸರ್ವೀಸಸ್ನ ಡಿಸ್ಪ್ಲೇ ಮಾಡಬೇಕು. ಓಕೆನಾ, ಈ ಸರ್ವೀಸಸ್ ನಾವು ಡೇಟಾಬೇಸಿಂದ ಪುಲ್ ಮಾಡ್ತೀವಿ ಅಂತ ಅಂದ್ಕೊಳ್ಳಿ. ನಾವಿನ್ನೂ ಡೇಟಾಬೇಸ್ ಜೊತೆಗೆ ಯಾವ ರೀತಿ ಕನೆಕ್ಟ್ ಮಾಡೋದು ಅದೆಲ್ಲ ಡಿಸ್ಕಸ್ ಮಾಡಿಲ್ಲ. ಬಟ್ let's say suppose ನಾವು ಡೇಟಾಬೇಸಿಂದ ಏನೋ ಪುಲ್ ಮಾಡ್ತೀವಿ, ಡೇಟಾಬೇಸಿಂದ ಫೆಚ್ ಮಾಡಾದಮೇಲೆ ನಾವು ಅದನ್ನು ವಾಪಸ್ಸು UIಗೆ ಕಳಿಸ್ಬೇಕು, ಅಂದರೆ ನಮ್ಮ Thymeleaf ಟೆಂಪ್ಲೇಟಿಗೆ ಕಳಿಸ್ಬೇಕು. Thymeleaf ಟೆಂಪ್ಲೇಟಿಗೆ ಕಳಿಸಿದಾಗ ನಾವೇನು ಮಾಡಬೇಕು, ಆ ಒಂದು ಅರೇನ ಐಟ್ರೇಟ್ ಮಾಡಿ ನಾವು ಇಲ್ಲಿ ಸರ್ವೀಸಸ್ ಪೇಜಲ್ಲಿ ಡಿಸ್ಪ್ಲೇ ಮಾಡಬೇಕು. ಫಾರ್ ಎಕ್ಸಾಂಪಲ್, ಅದೇನೋ ಒಂದು ಮೊಬೈಲ್ ಆ್ಯಪ್ ಡೆವಲಪ್ಮೆಂಟ್ ಆಗಿರ್ಬೋದು, ಮೊಬೈಲ್ ಆ್ಯಪ್ ಆಗಿರ್ಬೋದು, ಆಮೇಲೆ ಆ್ಯಂಡ್ರಾಯ್ಡ್ ಆ್ಯಪು, ಈ ಥರ ಏನೋ ಸರ್ವೀಸಸ್ ಇರುತ್ತೆ. ಓಕೆನಾ, ಲೀಸ್ಟ್ ಆಫ್ ಸ್ಟ್ರಿಂಗ್ಸ್. ಓಕೆನಾ, ಅದಿಷ್ಟನ್ನು ನಾನು ಡಿಸ್ಪ್ಲೇ ಮಾಡಬೇಕಿಲ್ಲಿ. ಯಾವ ರೀತಿ ಬುಲೆಟ್ ಪಾಯಿಂಟ್ಸಲ್ಲಿ. ಓಕೆನಾ, ಆರ್ಡರ್ಡ್ ಲೀಸ್ಟರ್ ಆಗಿರ್ಬೋದು, ಅನ್ಆರ್ಡರ್ಡ್ ಲೀಸ್ಟರ್ ಆಗಿರ್ಬೋದು, ಜಸ್ಟ್ ನಾನು ಬುಲೆಟ್ಸಲ್ಲಿ ನಾನು ಅದನ್ನು Thymeleaf ಟೆಂಪ್ಲೇಟಲ್ಲಿ ಡಿಸ್ಪ್ಲೇ ಮಾಡಬೇಕು. ಸೊ ನಾವೇನು ಮಾಡಬೇಕು, ಆಬ್ವಿಯಸ್ಲಿ ನಮ್ಮ controller ಇರುತ್ತೆ ಬ್ಯಾಕ್ ಎಂಡಲ್ಲಿ. ಓಕೆ, ಇದು ನಮ್ಮ controller ಡೇಟಾಬೇಸ್ ಜೊತೆಗೆ ಏನೋ ಕಮ್ಯುನಿಕೇಟ್ ಮಾಡುತ್ತೆ, ಡೇಟಾಬೇಸಿಂದ ಡೇಟಾನ ಪುಲ್ ಮಾಡುತ್ತೆ. ಓಕೆನಾ, ಏನೋ ಡೇಟಾಬೇಸಿಂದ ಪುಲ್ ಮಾಡುತ್ತೆ, ನಾವು ಅದ್ರ ಬಗ್ಗೆ ಡಿಸ್ಕಸ್ ಮಾಡೋದು ಬೇಡ. ಇದು ಡೇಟಾಬೇಸಿಂದ ಪುಲ್ ಮಾಡುತ್ತೆ, ಅದನ್ನು ನಾವು ಡಿಸ್ಕಸ್ ಮಾಡೋದು ಬೇಡ. ಬಟ್ ನಮಗೆ ಹೆಂಗೋ ಡೇಟಾ ಬರುತ್ತೆ, ನಾವೇನು ಮಾಡೋಣಪ್ಪ ಅಂದರೆ ಅದನ್ನು ಸಿಮ್ಯುಲೇಟ್ ಮಾಡಲಿಕ್ಕೆ controller ಲೇಯರಲ್ಲಿ ಒಂದು ಅರೇನ ಕ್ರಿಯೇಟ್ ಮಾಡೋಣ. ಓಕೆನಾ, ಏನು ಮಾಡೋಣ ಅಂತಂದರೆ ಕ್ರಿಯೇಟ್ ಆನ್ ಅರೇ. ಓಕೆನಾ, ಕ್ರಿಯೇಟ್ ಅನ್ ಅರೇ. ಆ ಅರೇನ ಕ್ರಿಯೇಟ್ ಮಾಡಾದ್ಮೇಲೆ Add to model. ಓಕೆನಾ? ಮಾಡೆಲ್ಲಿಗೆ ಆ್ಯಡ್ ಮಾಡ್ಬೇಕು, ಯಾಕಂದರೆ ನಾವು ಮಾಡೆಲನ್ನೇ ನಾವು ಆ್ಯಕ್ಸೆಸ್ ಮಾಡೋಕ್ಕಾಗೋದು, ಹೌದಾ? ಸೊ ಮಾಡೆಲ್ಲಿಗೆ ಆ್ಯಡ್ ಮಾಡೋಣ, ಮಾಡೆಲ್ ಆಬ್ಜೆಕ್ಟಿಗೆ ಆ್ಯಡ್ ಮಾಡೋಣ. ಆ್ಯಡ್ ಮಾಡಿದ ಮೇಲೆ ಈ ಮಾಡೆಲು ನಮಗೆ services.html Thymeleaf ಟೆಂಪ್ಲೇಟಲ್ಲಿ ಅವೈಲೇಬಲ್ ಇರುತ್ತೆ. ಸೊ Thymeleaf ಟೆಂಪ್ಲೇಟಲ್ಲಿ ನಾವು ಯಾವ ರೀತಿ ಆ ಒಂದು ಅರೇನ ಇಟ್ರೇಟ್ ಮಾಡಿ, ಐಟ್ರೇಟ್ ಓವರ್ ಮಾಡಿ ನಾವು ಯಾವ ರೀತಿ ಡಿಸ್ಪ್ಲೇ ಮಾಡ್ಬೋದು, ಒಂದು ಬುಲೆಟ್ಸಲ್ಲಿ ಆರ್ಡರ್ಡ್ ಲಿಸ್ಟ್ ಆಗಿರ್ಬೋದು, ಅನ್ಆರ್ಡರ್ಡ್ ಲಿಸ್ಟಲ್ಲಿ ಯಾವ ರೀತಿ ಡಿಸ್ಪ್ಲೇ ಮಾಡೋದು ಅಂತ ಡಿಸ್ಕಸ್ ಮಾಡೋಣ. Let's move to IntelliJ IDEA. Okay, ನಾನು ಬ್ರೌಸರ್ ಓಪನ್ ಮಾಡಿದ್ದೀನಿ. ಸೊ ಬ್ರೌಸರಲ್ಲಿ ಜಸ್ಟ್ ನಾನು ಸರ್ವಿಸಸ್ ಮೇಲೆ ಕ್ಲಿಕ್ ಮಾಡಿದೆ ಅಂತಂದರೆ ಸರ್ವಿಸಸ್ ಪೇಜ್ ಓಪನ್ ಆಗ್ತಿದೆ. ಇಲ್ಲಿ ಒಂದು ಬ್ಯಾಕ್ ಬಟನ್ ಆ್ಯಡ್ ಮಾಡಿದ್ದೀವಿ, ಅಂದರೆ ಲಿಂಕ್ ಆ್ಯಡ್ ಮಾಡಿದ್ದೀವಿ. ಕ್ಲಿಕ್ ಮಾಡಿದಾಗ ವಾಪಸ್ ಹೋಮ್ ಪೇಜಿಗೆ ಹೋಗ್ತೀವಿ. ಸೊ ನಾವೇನು ಮಾಡೋಣ, ಈ ಸರ್ವಿಸಸ್ ಪೇಜಿಗೆ ಯೂಸರ್ ಕ್ಲಿಕ್ ಮಾಡಿದಾಗ ಒಂದು ಸಲ services.html page ಯಾವಾಗ ಲೋಡ್ ಆಗುತ್ತಲ್ಲ, ಇಲ್ಲಿ ನಾನು ಲೀಸ್ಟ್ ಆಫ್ ಸರ್ವಿಸಸ್ನ ಡಿಸ್ಪ್ಲೇ ಮಾಡಬೇಕು. ಅದಕ್ಕೇನು ಮಾಡಬೇಕು, ಯಾವಾಗ ಈ ಒಂದು ಹ್ಯಾಂಡ್ಲರ್ ಮೆಥಡ್ ಕಾಲ್ ಆಗುತ್ತಲ್ಲ, ಆ ಹ್ಯಾಂಡ್ಲರ್ ಮೆಥಡಲ್ಲಿ ನಾನು ಒಂದು ಅರೇನ ಕ್ರಿಯೇಟ್ ಮಾಡಿ ಆ ಅರೇನ ನಾನು ಮಾಡೆಲ್ಲಿಗೆ ಆ್ಯಡ್ ಮಾಡಬೇಕು. ಸೊ ಇಂಟೆಲಿಜೆಗೆ ಹೋಗೋಣ, ನಾನು ಅದನ್ನು ಜಸ್ಟ್ ಇನ್ಕ್ರೀಸ್ ಮಾಡ್ತೀನಿ. ಸರ್ವಿಸಸ್ ಪೇಜ್ ಇದೆ. ಓಕೆ, ಸೊ ಸರ್ವಿಸಸ್ ಪೇಜಲ್ಲಿ ಫಸ್ಟ್ ಆಫ್ ಆಲ್ ನಾವೇನು ಮಾಡೋಣ, ಹಾರ್ಡ್ ಕೋಡ್ ಮಾಡಿ ಡಿಸ್ಪ್ಲೇ ಮಾಡೋಣ. ಓಕೆ, ನಾನೇನು ಮಾಡ್ತೀನಿ, ಒಂದು ಡಿವ್ನ ಕ್ರಿಯೇಟ್ ಮಾಡ್ತೀನಿ, ಡಿವ್ ಎಲಿಮೆಂಟ್ ಟ್ಯಾಗ್ನ ಕ್ರಿಯೇಟ್ ಮಾಡ್ತೀನಿ. ಈ ಡಿವಲ್ಲಿ ಅನ್ಆರ್ಡರ್ಡ್ ಲಿಸ್ಟ್ನ ಕ್ರಿಯೇಟ್ ಮಾಡ್ತೀನಿ. ಓಕೆ, ಇಲ್ಲಿ ಲಿಸ್ಟ್ನ ಆ್ಯಡ್ ಮಾಡ್ತಾ ಹೋಗೋಣ. ಫಾರ್ ಎಕ್ಸಾಂಪಲ್ ಯಾವುದಪ್ಪ, mobile, not mobile, Android app development, Android app development. ಇದನ್ನೇ ನಾನು ಜಸ್ಟ್ ಕಾಪಿ ಪೇಸ್ಟ್ ಮಾಡ್ತೀನಿ. ಓಕೆನಾ? ಇದು iOS app development ಆಗಿರ್ಬೋದು, iOS app development, ಅದೇ ರೀತಿ ವೆಬ್ ಡೆವಲಪ್ಮೆಂಟು, ಅದೇ ರೀತಿ ವೆಬ್ ಡಿಸೈನ್ ಅಂತ ಅಂದ್ಕೊಳ್ಳಿ. ಓಕೆನಾ? ವೆಬ್ ಡಿಸೈನ್, ಅದೇ ರೀತಿ UI UX development, UI UX development. Okay, ನಾನು ಇದನ್ನು ಸೇವ್ ಮಾಡ್ತೀನಿ. ಸೊ ವಾಪಸ್ ಬ್ರೌಸರಿಗೆ ಹೋಗೋಣ, ಬ್ಯಾಕ್ ಬಟನ್ ಕ್ಲಿಕ್ ಮಾಡಿ ಮತ್ತೆ ಸರ್ವಿಸಸ್ಸಿಗೆ ಬರ್ತೀನಿ. See, Android app development, iOS app development, web development, web design, UX UI development ಎಲ್ಲ ಬುಲೆಟ್ಸಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. ಬಟ್ ನಾನೇನು ಮಾಡಿದ್ದೀನಿ, ಇದನ್ನೆಲ್ಲ ಹಾರ್ಡ್ ಕೋಡ್ ಮಾಡಿದ್ದೀನಿ Thymeleaf. ಬಟ್ ನಾನೇನು ಮಾಡಬೇಕು, ಅದನ್ನು ಜಾವಾ ಲೇಯರಿಂದ ರೀಡ್ ಮಾಡಬೇಕು. ಜಾವಾ ಲೇಯರಿಗೆ ಹೆಂಗೆ ಬರುತ್ತೆ, ಅದು ಡೇಟಾಬೇಸ್ ಜೊತೆ ಕಮ್ಯುನಿಕೇಟ್ ಮಾಡುತ್ತೆ. ಡೇಟಾಬೇಸಿಂದ ನಮಗೇನೋ ಲೀಸ್ಟ್ ಆಫ್ ಸರ್ವಿಸಸ್ ಬಂದಿರುತ್ತೆ, ನಾವು ಅದನ್ನು ಯಾವ ರೀತಿ ಫೆಚ್ ಮಾಡ್ಬೋದು ಡೇಟಾಬೇಸ್ ಲೇಯರಿಂದ, ಅಂದರೆ ಜಾವಾ ಲೇಯರಿಂದ ನಾವು ಯಾವ ರೀತಿ ಅದನ್ನು ಪಾಸ್ ಮಾಡ್ಬೋದು Thymeleaf ಟೆಂಪ್ಲೇಟಿಗೆ ಅಂತ ಡಿಸ್ಕಸ್ ಮಾಡೋಣ. So obviously first of all ನಾವೇನು ಮಾಡೋದು, ಹಾಗೇ ಇರಲಿ, ಸೀದಾ ನಮ್ಮ ಹೋಮ್ ಕಂಟ್ರೋಲರಿಗೆ ಹೋಗೋಣ. ಓಕೆ, ಹೋಮ್ ಕಂಟ್ರೋಲಲ್ಲಿ ಏನು ಮಾಡ್ತೀವಿ, ಸರ್ವಿಸಸ್ ಅಂತ URI ಇದೆ, ಹ್ಯಾಂಡ್ಲರ್ ಮೆಥಡ್ನ ಬರೆದಿದ್ದೀವಿ. ಇಲ್ಲೇನು ಮಾಡೋಣ ಅಂತಂದರೆ ಟೈಟಲ್ನ ಪಾಸ್ ಮಾಡ್ತಾ ಇದೀವಿ, ಟೈಟಲ್ ಸರ್ವಿಸಸ್ ಎಲ್ಲ ಪಾಸ್ ಮಾಡ್ತಾ ಇದ್ದೀವಿ. ಜೊತೆಗೇ ಒಂದು ಅರೆ ಕೂಡ ಪಾಸ್ ಮಾಡೋಣ. ಸೊ ಅರೆ ಪಾಸ್ ಮಾಡೋದಕ್ಕೆ ನಾನೇನು ಮಾಡಬೇಕು, first create the array, create an array. ಓಕೆನಾ?
ಅರೇನ ಕ್ರಿಯೇಟ್ ಮಾಡಬೇಕಂದ್ರೆ ನೀವು ಯಾವಾಗಲೇ ಏನಾದರೂ ಒಂದು ಕೋಡ್ ಬರಿತಿದ್ದೀರಾ ಅಂತಂದರೆ ಕಾಮೆಂಟ್ಸ್ ಬರೆಯೋದನ್ನು ರೂಢಿ ಮಾಡ್ಕೊಳ್ಳಿ, ಯಾಕಂದರೆ ಅದು ಭಾಳ ಹೆಲ್ಪ್ ಆಗುತ್ತೆ. ಮೇ ಬಿ ಒಂದು ವೀಕ್ ಆದಮೇಲೆ ನೀವು ಆ ಕೋಡ್ನ ನೋಡ್ಬೇಕಾದ್ರೆ ನೀವು ಏನು ಬರ್ದಿರ್ತೀರ ಆ ಕೋಡ್ ಅಂತ ನಿಮಗೆ ಗೊತ್ತಿರಲ್ಲ. ಸೊ ಅದಕ್ಕೋಸ್ಕರ ಕಾಮೆಂಟ್ನ ಬರಿತಾ ಬನ್ನಿ, ಅದೊಂದು ಗುಡ್ ಪ್ರಾಕ್ಟೀಸ್ ಅದು. ಓಕೆ, ಅರೇನ ಕ್ರಿಯೇಟ್ ಮಾಡಬೇಕು ಅಂತಂದರೆ ನಾನೇನು ಮಾಡ್ತೀನಿ, ಸ್ಟ್ರಿಂಗ್ ಅರೇನ ಕ್ರಿಯೇಟ್ ಮಾಡ್ತೀನಿ. ಯಾಕಂದರೆ ನಾವಲ್ಲಿ ಲೀಸ್ಟ್ ಆಫ್ ಸ್ಟ್ರಿಂಗ್ಸ್ನ ಡಿಸ್ಪ್ಲೇ ಮಾಡಬೇಕು. ಓಕೆನಾ? String services is equal to ಅರೇನ ನೀವೆಲ್ಲ ಯೂಶಲಿ ಕ್ರಿಯೇಟ್ ಮಾಡೋ ಪ್ರಾಸೆಸ್ ನಿಮಗೆ ಗೊತ್ತಿರುತ್ತೆ. ಓಕೆನಾ? ಕೋರ್ ಜಾವಾದಲ್ಲೆಲ್ಲ ಕಲ್ತಿರ್ತೀರ, ನಾನು ಅದರಲ್ಲಿ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ಲಿಕ್ಕೆ ಹೋಗಲ್ಲ. ಫಾರ್ ಎಕ್ಸಾಂಪಲ್ ನಾವೆಲ್ಲಿ ಏನು ಆ್ಯಡ್ ಮಾಡಿದ್ವಲ್ಲ ಅದೇ ಅವನ್ನೇ ನಾನು ಇಲ್ಲೂ ಆ್ಯಡ್ ಮಾಡ್ತೀನಿ. ಸೊ ಆ್ಯಂಡ್ರಾಯ್ಡ್ ಆ್ಯಪ್ ಡೆವಲಪ್ಮೆಂಟ್, ಅದೇ ರೀತಿ ಯಾವುದಿದೆ, iOS app development ಇದೆ, ಅದೇ ರೀತಿ ವೆಬ್ ಡೆವಲಪ್ಮೆಂಟ್ ಇದೆ, ವೆಬ್ ಡೆವಲಪ್ಮೆಂಟು. ಅದಾದಮೇಲೆ ಮತ್ತೆ ಯಾವುದಿದೆ, ವೆಬ್ ಡಿಸೈನು, ಅದಾದಮೇಲೆ UI UX development, UI UX development. This is the array. ಓಕೆನಾ? ಈ ಅರೇನ ನಾವು ಜಸ್ಟ್ ನಾರ್ಮಲ್ ಆಗಿ ಯಾವ ರೀತಿ ಮಾಡೆಲಿಗೆ ಆ್ಯಡ್ ಮಾಡ್ತಿದ್ವಲ್ಲ ಪ್ರೀವಿಯಸ್ಲಿ ಅದೇ ರೀತಿ ಆ್ಯಡ್ ಮಾಡ್ತೀವಿ. Model dot add attribute key ಮತ್ತು ವ್ಯಾಲ್ಯೂನ ಪಾಸ್ ಮಾಡ್ತೀವಿ. ಕೀ ನೀವೇನಾದರೂ ಕೊಡ್ಬೋದು, ನಾನು ಸರ್ವೀಸಸ್ ಅಂತಲೇ ಕೊಡ್ತೀನಿ, ವ್ಯಾಲ್ಯೂ ಕೂಡ ಸರ್ವೀಸಸ್ಸೇ. ಓಕೆ, ಈಗ ಮಾಡೆಲ್ಲಿಗೆ ಆ್ಯಡ್ ಮಾಡಿದ್ವಿ. ಈ ಮಾಡೆಲ್ಲಿಗೆ ಆ್ಯಡ್ ಮಾಡಿದ್ಮೇಲೆ ನಾವು ಇದನ್ನು ನಮ್ಮ ಥೈಮ್ ಲೀಫಲ್ಲಿ ರೀಡ್ ಮಾಡಬೇಕು. ಓಕೆನಾ? ಅದಕ್ಕೆ ನಾವೇನು ಮಾಡ್ತೀವಿ ಅಂತಂದರೆ let's go to services.html. ಇಲ್ಲೇನು ಮಾಡಿದ್ವಿ, ಹಾರ್ಡ್ ಕೋಡ್ ಮಾಡಿದ್ವಲ್ಲ, ಇದಿಷ್ಟನ್ನು ನಾವು ಡಿಲೀಟ್ ಮಾಡಿಬಿಡೋಣ. ಓಕೆನಾ? ಡಿಲೀಟ್ ಮಾಡಿ ನಾವೇನು ಮಾಡೋಣ, ಈಗ ಈ ಅನ್ಆರ್ಡರ್ಡ್ ಲಿಸ್ಟಲ್ಲಿ ನಾವು ಆ ಒಂದು ಲಿಸ್ಟ್ನ ಐಟ್ರೇಟ್ ಮಾಡೋಣ. ನಮಗೆ ಮಾಡಲಲ್ಲಿ ಬರ್ತಾ ಇದೆ, ಆ ಮಾಡೆಲನ್ನು ಆ್ಯಕ್ಸೆಸ್ ಮಾಡಿ ನಾವು ಅದನ್ನು ಐಟ್ರೇಟ್ ಮಾಡಬೇಕು. ಫಸ್ಟ್ ಆಫ್ ಆಲ್ ನಾವು ಏನೇ ಒಂದು ಜಾವಾ ಲೇಯರಿಂದ ಬರ್ತಿರೋ ಡೇಟಾನ ಆ್ಯಕ್ಸೆಸ್ ಮಾಡಬೇಕು ಅಂತಂದರೆ ನಾವು ಜಸ್ಟ್ ಡಾಲರ್ ಮತ್ತು ಕರ್ಲಿ ಬ್ರೇಸಸ್ನ ಯೂಸ್ ಮಾಡಿ ಆ್ಯಕ್ಸೆಸ್ ಮಾಡ್ತೀವಿ. ಸೊ ನಮಗೇನು ಆ್ಯಡ್ ಮಾಡಿದ್ವಿ ಅಲ್ಲಿ ಕೀ ಸರ್ವೀಸಸ್ ಅಂತ ಆ್ಯಡ್ ಮಾಡಿದ್ವಿ. ಸೊ ಇದನ್ನು ಯೂಸ್ ಮಾಡ್ಕೊಂಡು ನಾವು ಆ್ಯಕ್ಸೆಸ್ ಮಾಡ್ಬೋದು. ಬಟ್ ನಾವೇನು ಮಾಡೋಣ ಅಂತಂದರೆ ಡಾಕ್ಯುಮೆಂಟೇಷನ್ನ ರೀಡ್ ಮಾಡೋಣ. Let's go to documentation. ಓಕೆನಾ? ಥೈಮ್ ಲೀಫ್ ಡಾಕ್ಯುಮೆಂಟಿಗೆ ಹೋಗ್ರಿ. ಸೊ ಇಲ್ಲಿ ನೀವೆಲ್ಲ ಡಾಕ್ಯುಮೆಂಟೇಷನ್ ಇದೆ. ಇಲ್ಲೇನು ಮಾಡಿ ಅಂತಂದರೆ ಸ್ಕ್ರಾಲ್ ಮಾಡಿದ್ರಿ ಅಂತಂದರೆ ಐಟ್ರೇಷನ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಐಟ್ರೇಷನ್ ಬೇಸಿಕ್ಸ್ ಅಂತಿದೆ. TH each for our product list page we will need a controller that retrieves the list of products from the service layer and adds it to the template context. ಓಕೆನಾ? ಸೊ ಅವರೆಲ್ಲ ಡೇಟಾಬೇಸಿಂದೆಲ್ಲ ಫೆಚ್ ಮಾಡ್ತಿರೋ ಜಾವಾ ಲೇಯರ್ ಎಲ್ಲ ಕೊಟ್ಟಿದ್ದಾರೆ, ಅದೆಲ್ಲ ಹಾಗೇ ಇರಲಿ. ಬಟ್ ಮೇನ್ ಏನಪ್ಪ ಅಂತಂದರೆ ಇಲ್ಲಿ ನೋಡಿ, ಅವರು ಅದನ್ನು ಆ್ಯಡ್ ಮಾಡ್ತಾ ಇದ್ದಾರೆ. ಪ್ರಾಡಕ್ಟ್ಸ್ನ ಡೇಟಾಬೇಸಿಂದ ಫೆಚ್ ಮಾಡಿದ್ದಾರೆ, ಸರ್ವಿಸ್ ಲೇಯರು ಇದ್ರ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡೋಣ. ಸರ್ವಿಸ್ ಲೇಯರ್ ಅಂದ್ರೇನು, ಫೈಂಡ್ ಆಲ್ ಅಂದ್ರೇನು ಎಲ್ಲ ನಾವು ಹೋಗ್ತಾ ಹೋಗ್ತಾ ಕಲಿಯೋಣ. ಬಟ್ ಬೇಸಿಕಲಿ ಏನು ಮಾಡಿದಾರಪ್ಪ ಅಂತಂದರೆ ಅವರು ಆ್ಯಡ್ ಮಾಡ್ತಾ ಇದ್ದಾರೆ. ಸೊ ನಾವು ಆ್ಯಡ್ ಮಾಡಿದ್ಮೇಲೆ ಯಾವ ರೀತಿ ಫೆಚ್ ಮಾಡ್ತಾರೆ UI ಅಲ್ಲಿ ಅದನ್ನು ಚೆಕ್ ಮಾಡೋಣ. ನೀವು ಸ್ಕ್ರಾಲ್ ಮಾಡಿದ್ರಿ ಅಂತಂದರೆ ಇಲ್ಲಿದೆ ಪ್ರಾಡಕ್ಟ್ ಲಿಸ್ಟು, ಅದಾದಮೇಲೆ TH each ಅಂತ ಯೂಸ್ ಮಾಡಿದ್ದಾರೆ, ಅಂದರೆ ಈಚ್ ಆಟ್ರಿಬ್ಯೂಟ್ನ ಯೂಸ್ ಮಾಡಿದ್ದಾರೆ. ಸೊ ಅದಾದಮೇಲೆ ಡಾಲರ್ ಕರ್ಲಿ ಬ್ರೇಸಸ್. ನಾನು ಹೇಳಿದ್ನಲ್ಲ, ನಾವು ಏನು ಮಾಡೆಲಿಗೆ ಆ್ಯಡ್ ಮಾಡಿದ್ವಲ್ಲ ಅದನ್ನು ಡಾಲರ್ ಮತ್ತು ಕರ್ಲಿ ಬ್ರೇಸಸ್ ಯೂಸ್ ಮಾಡಿ ಆಕ್ಸೆಸ್ ಮಾಡ್ತಿದ್ದಾರೆ. ಒಂದು ಸಲ ಆಕ್ಸೆಸ್ ಮಾಡಿದ ಮೇಲೆ ಸೊ ಒಂದು ಲೋಕಲ್ ವೇರಿಯೇಬಲಲ್ಲಿ ಸ್ಟೋರ್ ಮಾಡ್ತಿದ್ದಾರೆ ಅದನ್ನು. That is called as prod. Prod ಅಂತ ಒಂದು ವೇರಿಯೇಬಲ್ ಕ್ರಿಯೇಟ್ ಮಾಡಿ ಸ್ಟೋರ್ ಮಾಡಿದ್ದಾರೆ. ನಾವು ಏನು ಬೇಕಾದ್ರೂ ಕ್ರಿಯೇಟ್ ಮಾಡ್ಬೋದು ಲೋಕಲ್ ವೇರಿಯೇಬಲ್. ನಾವು ಹೆಂಗೆ ಜಾವಾ ಲೇಯರಲ್ಲಿ ಫಾರ್ ಈಚ್ ಯೂಸ್ ಮಾಡಬೇಕಾದ್ರೆ ಫಾರ್ ಈಚ್ ಸಿಂಟ್ಯಾಕ್ಸ್ ನಿಮಗೆ ಗೊತ್ತಿದೆ. ಫಾರ್ ಈಚ್ ಯೂಸ್ ಮಾಡ್ಬೇಕಾದ್ರೆ ಏನು ಮಾಡ್ತೀರಾ, ಒಂದು ಲೋಕಲ್ ವೇರಿಯೇಬಲ್ ಕೋಲನ್ ಹಾಗೆಯೇ ಒಂದು ಅರೇ ಅಥವಾ ಲೀಸ್ಟ್ನ ರೈಟ್ ಹ್ಯಾಂಡ್ ಸೈಡಲ್ಲಿ ಕೊಟ್ಟಿರ್ತೀರ. ಸೊ ಪ್ರತಿ ಸಲ ಲೂಪ್ ರನ್ ಆದಾಗ ಏನಾಗುತ್ತೆ, ಲೆಫ್ಟ್ ಹ್ಯಾಂಡ್ ಸೈಡಲ್ಲಿರೋ ಒಂದು ವೇರಿಯೇಬಲಲ್ಲಿ ಒಂದು ಐಟಮ್ ಬಂದು ಸ್ಟೋರ್ ಆಗುತ್ತೆ, ಅದನ್ನು ನಾವು ಡಿಸ್ಪ್ಲೇ ಮಾಡ್ತೀವಿ, ಹೌದಾ? ಸೇಮ್ ಅದೇ ರೀತಿ ಇಲ್ಲಿ ಇದು ಲೀಸ್ಟ್ ಇದು, ಓಕೆನಾ, ಅರೆ ಇದು. ಈ ಅರೇನ ನಾವು ಆಕ್ಸೆಸ್ ಮಾಡ್ತಿದ್ದೀವಿ ಈ ಒಂದು ಪ್ಯಾಟರ್ನ ಯೂಸ್ ಮಾಡಿ, ಡಾಲರ್ ಮತ್ತು ಕರ್ಲಿ ಬ್ರೇಸಸ್ನ ಯೂಸ್ ಮಾಡಿ. So each time loop run ಆದಾಗ ಏನಾಗುತ್ತೆ, ಐಟ್ರೇಷನ್ ಆದಾಗ ಏನು ಮಾಡುತ್ತೆ, ಲೋಕಲ್ ವೇರಿಯೇಬಲಲ್ಲಿ ಆ ಐಟಮ್ ಬರುತ್ತೆ, first item, second item, third item ಬರುತ್ತೆ. ಸೊ ಆ ಐಟಮ್ನ ನಾವು ಡಿಸ್ಪ್ಲೇ ಮಾಡಬೇಕಂತಂದರೆ ಡಾಲರ್ ಮತ್ತು ಪ್ರಾಡ್ನ ಯೂಸ್ ಮಾಡಿ ಆಕ್ಸೆಸ್ ಮಾಡಿ. ಇಲ್ಲೇನು ಮಾಡಿದ್ದಾರೆ ಅಂತಂದರೆ ಅವರು ಏನಕ್ಕೆ ನೇಮ್ ಪ್ರೈಸ್ ಇನ್ ಸ್ಟಾಕ್ ಮಾಡಿದ್ದಾರೆ ಅಂತಂದರೆ ಅವದ್ರಲ್ಲಿ it's an object, ಅದು ಜಾವಾ ಆಬ್ಜೆಕ್ಟ್, ಅದು ಜಾವಾ ಕ್ಲಾಸ್ ಅದು. ಸೊ ಆ ಕ್ಲಾಸಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ರಾಪರ್ಟೀಸ್ ಇದೆ. ಬಟ್ ನಾವು ಯೂಸ್ ಮಾಡ್ತಿರೋದು ಜಸ್ಟ್ ಸ್ಟ್ರಿಂಗ್ ಆಗಿರೋದ್ರಿಂದ ನಾವಿಲ್ಲಿ ಏನು ಮಾಡ್ತೀವಿ, ಈ ಲೋಕಲ್ ವೇರಿಯೇಬಲ್ನೇ ಪ್ರಿಂಟ್ ಮಾಡ್ತೀವಿ, ಡಾಲರ್ ಕರ್ಲಿ ಬ್ರೇಸಸ್ ಪ್ರಾಡ್ ಅಷ್ಟೇ. ಓಕೆ, ಅದನ್ನು ಯಾವ ರೀತಿ ನಾವು ಕೋಡ್ ಬರೆಯೋದು ಅಂತ ಚೆಕ್ ಮಾಡೋಣ. ವಾಪಸ್ ನಾವು ಇಂಟೆಲಿಜೆಗೆ ಹೋಗೋಣ. ಇಲ್ಲೇನು ಮಾಡೋಣ ಅಂತಂದರೆ TH ಆಟ್ರಿಬ್ಯೂಟ್ನ ಯೂಸ್ ಮಾಡಬೇಕು. ಸೊ ನಾವು ಆಲ್ರೆಡಿ ಇಲ್ಲಿ ನೇಮ್ ಸ್ಪೇಸ್ನ ಲಿಂಕ್ ಮಾಡಿದ್ದೀವಿ ಟಾಪಲ್ಲಿ. So TH we have to use the each attribute. Each ಆಟ್ರಿಬ್ಯೂಟ್ನ use ಮಾಡಿದ ಮೇಲೆ ನಾವೇನು ಮಾಡಬೇಕು, ಅದನ್ನು ಆಕ್ಸೆಸ್ ಮಾಡಬೇಕು ಅಂತಂದರೆ ಕರ್ಲಿ ಬ್ರೇಸಸ್ನ ಯೂಸ್ ಮಾಡಬೇಕು. ಡಾಲರ್ ಕರ್ಲಿ ಬ್ರೇಸಸ್ ನಾವಲ್ಲಿ ಆ್ಯಡ್ ಮಾಡಿದ್ದು ಸರ್ವೀಸಸ್ಸು, ಕೀನ ನಾವು ಪ್ರೊವೈಡ್ ಮಾಡಬೇಕು ಇಲ್ಲಿಗೆ ಸರ್ವೀಸಸ್ಸು. ನಾವೇನು ಮಾಡ್ತೀವಿ, ಅದನ್ನೊಂದು ಲೋಕಲ್ ವೇರಿಯೇಬಲಲ್ಲಿ ಸ್ಟೋರ್ ಮಾಡೋಣ. ನಾನು ಅದನ್ನು ಸರ್ವೀಸ್ ಅಂತ ಕಾಲ್ ಮಾಡ್ತೀನಿ. ಇದು ಸರ್ವೀಸಸ್ ನೀವು ನೋಡ್ಬೋದು, ನಾನಿಲ್ಲಿ ಆ್ಯಡ್ ಮಾಡಿರೋದು ಸರ್ವೀಸಸ್, ಓಕೆನಾ. ನಾನಿಲ್ಲಿ ಲೋಕಲ್ ವೇರಿಯೇಬಲ್ ಕ್ರಿಯೇಟ್ ಮಾಡ್ತಿರೋದು ಸರ್ವೀಸ್ ಅಂತ, ಓಕೆನಾ. It's a plural, it is a singular, ಓಕೆನಾ. ಈಗ ನಾನು ಪ್ರತಿ ಸಲ ಲೂಪ್ ರನ್ ಆದಾಗ, ಈಚ್ ಟೈಮ್ ಲೂಪ್ ರನ್ ಆದಾಗ ಈ ಸರ್ವೀಸ್ ಅನ್ನೋ ಒಂದು ವೇರಿಯೇಬಲಲ್ಲಿ ಆ ಐಟಮ್ ಬಂದು ಸ್ಟೋರ್ ಆಗುತ್ತೆ. ನಾನು ಅದನ್ನು ಜಸ್ಟ್ ಡಿಸ್ಪ್ಲೇ ಮಾಡ್ತೀನಿ ಲೀಸ್ಟಲ್ಲಿ, ಓಕೆನಾ. ಲೀಸ್ಟ್ ಅಂತ ಕ್ರಿಯೇಟ್ ಮಾಡ್ತೀನಿ. ಇಲ್ಲೇನು ಮಾಡ್ತೀನಿ, ನಾವು ಡೈರೆಕ್ಟಾಗಿ TH text ಆಟ್ರಿಬ್ಯೂಟ್ನ ಯೂಸ್ ಮಾಡ್ತೀವಿ. TH text ಆಟ್ರಿಬ್ಯೂಟ್ನ ಯೂಸ್ ಮಾಡಿ ನಾವೇನು ಮಾಡೋಣ, ಇಲ್ಲಿ ಅದನ್ನು ಡಿಸ್ಪ್ಲೇ ಮಾಡೋಣ. Is equal to ನಾವು ಪ್ರೀವಿಯಸ್ಲಿ ಡಿಸ್ಪ್ಲೇ ಮಾಡಿದ್ವಿ, ಚೆಕ್ ಮಾಡಿದ್ವಿ ಯಾವ ರೀತಿ ಡೈನಮಿಕ್ ಕಂಟೆಂಟ್ನ ಡಿಸ್ಪ್ಲೇ ಮಾಡ್ಬೋದು ಅಂತೇಳಿ, ಓಕೆನಾ. ಸೊ ಇಲ್ಲೇನು ಮಾಡ್ತೀನಿ ಅಂತಂದರೆ ಡಾಲರ್ ಸರ್ವಿಸ್, ಓಕೆನಾ. ಇಲ್ಲಿ ಲೋಕಲ್ ವೇರಿಯೇಬಲ್ ಏನು ಕ್ರಿಯೇಟ್ ಮಾಡಿದ್ನಲ್ಲ ಅದನ್ನು ನಾನು ಇಲ್ಲಿ ಆಕ್ಸೆಸ್ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಇಷ್ಟು ಮಾಡಿ ಸೇವ್ ಮಾಡೋಣ. ವಾಪಸ್ ಏನಾಗುತ್ತೆ ಅಂತಂದರೆ ಈಗ ನಾವು ಜಾವಾ ಲೇಯರಿಂದ ಏನು ಅರೇನ ಫೆಚ್ ಮಾಡಿದ್ವಲ್ಲ, ಅಂದರೆ ಸೆಂಡ್ ಮಾಡಿದ್ವಲ್ಲ, ಆ ಅರೇನ ನಾವಿಲ್ಲಿ ಆಕ್ಸೆಸ್ ಮಾಡ್ತೀವಿ. ಆಕ್ಸೆಸ್ ಮಾಡ್ಬೇಕಾದ್ರೆ ಪ್ರತಿ ಸಲ ಫಸ್ಟಿಗೆ ಏನಿತ್ತು, ಆ್ಯಂಡ್ರಾಯ್ಡ್ ಆ್ಯಪ್ ಡೆವಲಪ್ಮೆಂಟ್ ಇತ್ತು. ಆ್ಯಂಡ್ರಾಯ್ಡ್ ಆ್ಯಪ್ ಡೆವಲಪ್ಮೆಂಟು ಸರ್ವೀಸ್ ಅನ್ನೋದ್ರಲ್ಲಿ ಸ್ಟೋರ್ ಆಗುತ್ತೆ. ಆ ಸರ್ವೀಸ್ನ ನಾನು ಇಲ್ಲಿ ಪ್ರಿಂಟ್ ಮಾಡ್ತಾ ಇದ್ದೀನಿ, ಎಲ್ಲಿ, ಈ ಲಿಸ್ಟಲ್ಲಿ. ಸೆಕೆಂಡ್ ಟೈಮ್ ಅಗೇನ್ ಇನ್ನೊಂದು ಲಿಸ್ಟ್ ಕ್ರಿಯೇಟ್ ಆಗುತ್ತೆ, ಇನ್ನೊಂದು LI element create ಆಗುತ್ತೆ. ಆ LI ಎಲಿಮೆಂಟಲ್ಲಿ ಏನಾಗುತ್ತೆ, ಸೇಮ್ ಸರ್ವೀಸಸ್ಲಿರೋ second item which is iOS app development ಇತ್ತು, ಅದು ಈ ಲೋಕಲ್ ವೇರಿಯೇಬಲಲ್ಲಿ ಒಂದು ಸ್ಟೋರ್ ಆಗುತ್ತೆ. ಅದನ್ನು ಮತ್ತೆ ನಾವು ಪ್ರಿಂಟ್ ಮಾಡ್ತೀವಿ ಇಲ್ಲಿ. ಸೊ ಈ ರೀತಿ ಲೂಪ್ ರನ್ ಆಗಿ ಪ್ರಿಂಟ್ ಆಗುತ್ತೆ, ಓಕೆನಾ. ಅದೇ ನಾನು ಸೇವ್ ಮಾಡ್ತೀನಿ. ವಾಪಸ್ಸು ಮೊಜಿಲಾಗಿ ಹೋಗೋಣ. ಇಲ್ಲಿ ಜಸ್ಟ್ ಓಕೆ ನೋಡ್ಬೋದು ಆಟೋಮ್ಯಾಟಿಕಲಿ. ಸೊ ಇದು ಹಾರ್ಡ್ ಕೋಡೆಡ್ ಅಲ್ವಾ, ವಾಪಸ್ ಬ್ಯಾಕ್ ಹೋಗೋಣ. ಬ್ಯಾಕಿಗೆ ಹೋಗ್ಬಿಟ್ಟು ನಾನು ಎರಡು ಸಲ ರಿಫ್ರೆಶ್ ಮಾಡ್ತೀನಿ. ಪ್ರಾಡಕ್ಟ್ಸ್ ಆಯಿತು, ಸರ್ವಿಸಸ್. ಸಿ ಸರ್ವಿಸಸಲ್ಲಿ ನೋಡ್ಬೋದು Android app development, iOS app development, web development, web design, UI UX development ಬಂದಿದೆ. ಸೊ ಇದು ಹಾರ್ಡ್ ಕೋಡೆಡ್ ಹೌದು, ಹಾರ್ಡ್ ಕೋಡೆಡ್ ಹೌದು ಅಲ್ಲ ಅಂತ ಚೆಕ್ ಮಾಡಲಿಕ್ಕೆ ನಾವು ಹಾರ್ಡ್ ಕೋಡೆಡ್ ಇರೋದನ್ನೆಲ್ಲ ರಿಮೂವ್ ಮಾಡಿದ್ದೀವಿ ಆಲ್ರೆಡಿ. ಸೊ ಅದಕ್ಕೋಸ್ಕರ ನಮಗೆ ಜಾವಾ ಲೇಯರಿಂದ ಫೆಚ್ ಮಾಡಿರೋ ಡೇಟಾನೇ ನಮಗೆ ಡಿಸ್ಪ್ಲೇ ಆಗ್ತಿದೆ. ಇದನ್ನು ಇನ್ನೂ ನಾವು ಕನ್ಫರ್ಮ್ ಮಾಡೋದಕ್ಕೆ ಏನು ಮಾಡ್ಬೋದಪ್ಪ ಅಂತಂದರೆ ಜಸ್ಟ್ ಇನ್ನೊಂದು ಯಾವುದಾದ್ರೂ ಒಂದು ಡಮ್ಮಿ ಸರ್ವಿಸ್ನ ಆ್ಯಡ್ ಮಾಡೋಣ. ಓಕೆನಾ, ಟೆಸ್ಟ್ ಅಂತ ಅಂದ್ಕೊಳ್ಳಿ. ಇದನ್ನು ನಾನು ಸೇವ್ ಮಾಡ್ತೀನಿ. ಸೇವ್ ಮಾಡಿ ಜಸ್ಟ್ ಬ್ಯಾಕ್ ಹೋಗೋಣ, ಮತ್ತೆ ವಾಪಸ್ ಸರ್ವೀಸಸ್ಸಿಗೆ ಹೋಗೋಣ. ಒಂದೆರಡು ಸಲ ರಿಫ್ರೆಶ್ ಮಾಡಿ. ಸಿ ನಮಗೆ ಟೆಸ್ಟ್ ಅಂತ ಡಿಸ್ಪ್ಲೇ ಆಗಿದೆ. ಸೊ ನಾವು ಜಾವಾ ಲೇಯರಿಂದ ಕಳಿಸ್ತಿರೋದೆಲ್ಲ ಆಟೋಮ್ಯಾಟಿಕಲಿ ನಮಗೆ ಸರ್ವೀಸಸ್ಸಲ್ಲಿ ಡಿಸ್ಪ್ಲೇ ಆಗ್ತಾಯಿದೆ. ಬಟ್ ನಾವೇನು ಮಾಡಿದ್ವಿ ಇಲ್ಲಿ, ಜಸ್ಟ್ ಒಂದು ಅರೇನ ಕ್ರಿಯೇಟ್ ಮಾಡಿದ್ವಿ. It's a string array. ಅದನ್ನು ನಾವು ಮಾಡಲಿಗೆ ಆ್ಯಡ್ ಮಾಡಿದ್ವಿ. ಅದನ್ನು ನಾವೇನು ಮಾಡಿದ್ವಿ, services.html ಟೆಂಪ್ಲೇಟಲ್ಲಿ ಈಚ್ ಆಟ್ರಿಬ್ಯೂಟ್ನ ಯೂಸ್ ಮಾಡಿಕೊಂಡು, ಅಂದರೆ ಥೈಮ್ಲೀಫ್ನ ಈಚ್ ಆಟ್ರಿಬ್ಯೂಟ್ ಯೂಸ್ ಮಾಡಿಕೊಂಡು ನಾವು ಐಟ್ರೇಟ್ ಮಾಡಿ ಅದನ್ನು ಡಿಸ್ಪ್ಲೇ ಮಾಡಿದ್ವಿ. ಓಕೆ, ಸೊ ನಾನಿಲ್ಲೇನು ಮಾಡಿದ್ದೀನಿ ಅಂತಂದರೆ ಜಸ್ಟ್ ನಾನು ಸ್ಟ್ರಿಂಗ್ನ ಕ್ರಿಯೇಟ್ ಮಾಡಿದ್ದೀನಿ. ಬಟ್ ನಾವು ರಿಯಲ್ ಟೈಮ್ ಪ್ರಾಜೆಕ್ಟ್ಸಲ್ಲೆಲ್ಲ ಯೂಸ್ ಮಾಡಬೇಕಾದ್ರೆ ನಾವು ಕಲೆಕ್ಷನ್ಸ್ನ ಯೂಸ್ ಮಾಡ್ತೀವಿ. ಸೊ ಕಲೆಕ್ಷನ್ಸ್ನ ಯೂಸ್ ಮಾಡಿ ಯಾವ ರೀತಿ ಕ್ರಿಯೇಟ್ ಮಾಡೋದು ಅಂತ ನೋಡೋಣ. ಓಕೆ, ನಾವು ಈಸಿಯಾಗಿ ಕಲೆಕ್ಷನ್ಸ್ ಯೂಸ್ ಮಾಡೋದಾದ್ವಿ ಅಂದರೆ ಏನು ಮಾಡ್ತೀವಿ, ಫಸ್ಟು ಒಂದು ಲಿಸ್ಟ್ನ ಕ್ರಿಯೇಟ್ ಮಾಡ್ತೀವಿ, ಲಿಸ್ಟ್ ಆಫ್ ಸ್ಟ್ರಿಂಗ್ ಟೈಪ್. ಇದನ್ನು ಸರ್ವಿಸಸ್ ಅಂತಲೇ ಕ್ರಿಯೇಟ್ ಮಾಡೋಣ. ನಾನು ನ್ಯೂ ಅರೇ ಲಿಸ್ಟ್ನ ಕ್ರಿಯೇಟ್ ಮಾಡ್ತೀನಿ. ಓಕೆ, ನ್ಯೂ ಅರೇ ಲಿಸ್ಟ್ನ ಕ್ರಿಯೇಟ್ ಮಾಡಿದ್ದೀನಿ. ಫಸ್ಟು ಈ ಲಿಸ್ಟ್ನ ಇಂಪೋರ್ಟ್ ಮಾಡ್ಕೊತೀನಿ. ಓಕೆ, ಈಗ services.add, ನೀವೆಲ್ಲ ಯೂಸ್ ಮಾಡಿರ್ತೀರ, ಕಲೆಕ್ಷನ್ಸ್ ಎಲ್ಲ ನೀವು ಕಲ್ತಿರ್ತೀರ, ಅರೇ ಲಿಸ್ಟ್ ಆಗಿರ್ಬೋದು, ಲಿಸ್ಟ್ ಎಲ್ಲ. ಅದರಲ್ಲಿ ಆ್ಯಡ್ ಅಂತ ಒಂದು ಮೆಥಡ್ ಇದೆ. ಈ ಆ್ಯಡ್ ಮೆಥಡಿಗೆ ನಾನು ಇಲ್ಲಿ ಯೂಸ್ ಮಾಡ್ತಿರೋದು ಜೆನೆರಿಕ್ಸ್. ಓಕೆನಾ, ಸೊ ನಾನು ಸ್ಟ್ರಿಂಗ್ ಅನ್ನೋ ಒಂದು ಲಿಸ್ಟ್ ಆಫ್ ಸ್ಟ್ರಿಂಗ್ ಆಬ್ಜೆಕ್ಟ್ಸ್ನ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಸೊ ನಾನು ಇಲ್ಲಿ ಸ್ಟ್ರಿಂಗ್ ಆ್ಯಡ್ ಮಾಡ್ತಾ ಹೋಗ್ತೀನಿ. ಸೊ ಪ್ರೀವಿಯಸ್ಲಿ ಇತ್ತಲ್ಲ ಇಲ್ಲಿ, ಇದನ್ನು ಆ್ಯಡ್ ಮಾಡ್ತಾ ಹೋಗ್ತೀನಿ. ಆ್ಯಂಡ್ರಾಯ್ಡ್ ಆ್ಯಪ್ ಡೆವಲಪ್ಮೆಂಟ್ ಕಾಪಿ ಮಾಡಿ ಪೇಸ್ಟ್ ಮಾಡ್ತೀನಿ. ಇಲ್ಲಿ ಜಸ್ಟ್ ನಾವು iOS app development ಹಾಗೆಯೇ ವೆಬ್ ಡೆವಲಪ್ಮೆಂಟ್. ಓಕೆ, ಜಸ್ಟ್ ಈ ತ್ರೀ ಮಾತ್ರ ಆ್ಯಡ್ ಮಾಡೋಣ, ಜಸ್ಟ್ ಫಾರ್ the testing ಪರ್ಪಸ್ಸಿಗೆ. So ಇದನ್ನು ಸೇವ್ ಮಾಡ್ತೀನಿ. ಈಗ ಸರ್ವೀಸಸ್ನ ನಾವು ಮಾಮೂಲಿ ಮಾಡಲಿಗೆ ಆ್ಯಡ್ ಮಾಡ್ತಾ ಇದ್ದೀವಿ. ವಾಪಸ್ ಈಗ ವಾಪಸ್ ನಮ್ಮ ಮೊಜಿಲ್ಲಾಗೆ ಹೋಗೋಣ. ಸರ್ವೀಸಸ್ಸಿಗೆ ಹೋದರೆ ಸಿ ನಾವು ಮೂರೇನು ಆ್ಯಡ್ ಮಾಡಿದ್ವಲ್ಲ, Android app development, iOS app development, web app development ಬಂದಿದೆ. ಓಕೆನಾ, ಸೊ ನಾವೇನು ಮಾಡಿದ್ವಿ, ಜಸ್ಟ್ ಲಿಸ್ಟ್ ಆಫ್ ಕಲೆಕ್ಷನ್ಸ್ನ ಕ್ರಿಯೇಟ್ ಮಾಡಿದ್ವಿ. ಅರೇ ಲಿಸ್ಟ್ ಅನ್ನೋ ಒಂದು ಕಲೆಕ್ಷನ್ನ ಕ್ರಿಯೇಟ್ ಮಾಡಿ ಆ ಕಲೆಕ್ಷನಿಗೆ ನಾವು ಆ್ಯಡ್ ಮಾಡಿದ್ವಿ ಸ್ಟ್ರಿಂಗ್ಸ್ನ. ಸಿ ಇದನ್ನು ನೀವೆಲ್ಲ ಆಬ್ವಿಯಸ್ಲಿ ನೀವು ಕಾಲೇಜಲ್ಲೆಲ್ಲ ಓದಿರ್ತೀರಾ, ನಿಮಗೆಲ್ಲ ಗೊತ್ತಿರುತ್ತೆ. ಬಟ್ ಇದಕ್ಕಿಂತ ಈಸಿ ಒಂದು ಮೆಥಡ್ ಇದೆ, ಈಸಿ ಶಾರ್ಟ್ಕಟ್ ವೇನೂ ಇದೆ. ಅದನ್ನು ಜಾವಾ 9 ಇಂಟ್ರೊಡ್ಯೂಸ್ ಮಾಡಿದ್ರು. ಅದನ್ನು ಯಾವ ರೀತಿ ಯೂಸ್ ಮಾಡೋದು ಅಂತ ಡಿಸ್ಕಸ್ ಮಾಡೋಣ. ಸೊ ನಾನು ಏನು ಮಾಡ್ತೀನಿ, ಇದನ್ನು ಜಸ್ಟ್ ಕಾಮೆಂಟ್ ಮಾಡ್ತೀನಿ.
ಇಷ್ಟೆಲ್ಲ ನೀವು ಲೈನ್ಸ್ 4 ಲೈನ್ಸ್ ಆಫ್ ಬರೆಯೋ ಅವಶ್ಯಕತೆಯೇ ಇಲ್ಲ. ಇಲ್ಲಿ ನಾವೇನು ಕ್ರಿಯೇಟ್ ಮಾಡಿದ್ವಲ್ಲ ಅದೇ ರೀತಿ ಒಂದು ಲೈನಲ್ಲೇ ಕ್ರಿಯೇಟ್ ಮಾಡ್ಬೋದು. ಏನಪ್ಪ ಅಂತಂದರೆ ಲಿಸ್ಟ್ ಆಫ್ ಅನ್ನೋ ಮೆಥಡ್ನ ಯೂಸ್ ಮಾಡ್ತೀವಿ. ಇದನ್ನು ಆ್ಯಕ್ಚುಲಿ ಇಂಟ್ರೊಡ್ಯೂಸ್ ಮಾಡಿದ್ದು ಜಾವಾ 9ಅಲ್ಲಿ, ಓಕೆನಾ. ಸೊ ನೀವು ಇದನ್ನು ಮೆಥಡ್ ಮೇಲೆ ಓವರ್ ಮಾಡಿದ್ರಿ ಅಂತಂದರೆ ನಿಮಗೆ ಗೊತ್ತಾಗುತ್ತೆ it is used in the Java 9. Java 9ಅಲ್ಲಿ ಈ ಆಫ್ ಅನ್ನೋ ಮೆಥಡ್ನ ಯೂಸ್ ಮಾಡಿದರು. ಇಲ್ಲೇ ನೀವು ಆಟೋಮ್ಯಾಟಿಕ್ಕಾಗಿ ಡೈರೆಕ್ಟಾಗಿ ಎಲ್ಲದನ್ನು ಪಾಸ್ ಮಾಡ್ಬೋದು, ಓಕೆನಾ. ನಾನೇನು ಮಾಡ್ತೀನಿ, ಇದಿಷ್ಟನ್ನು ಕಾಪಿ ಮಾಡ್ತೀನಿ, ಈ ಎಂಟೈರ್ ಕೋಡ್ನ ಪೇಸ್ಟ್ ಮಾಡ್ತೀನಿ. ಉಪ್ಸ್, ಓಕೆ. ಸೊ ಈ ಟೆಸ್ಟ್ ಅನ್ನೋದೇನು ನಮಗೆ ಬೇಡ, ಜಸ್ಟ್ ರಿಮೂವ್ ಮಾಡ್ತೀನಿ. ಓಕೆ, ಅಷ್ಟೆ. ನಾನು ಇಲ್ಲಿ ಸ್ಟೋರ್ ಮಾಡೋದು ಲೀಸ್ಟ್ ಆಫ್ ಸ್ಟ್ರಿಂಗ್ ಅಂತಲೇ ಸ್ಟೋರ್ ಮಾಡ್ತೀನಿ. Okay, this is services. Okay, ನೋಡಿದ್ರ? ಸೊ ಲೀಸ್ಟ್ ಆಫ್ ಸರ್ವೀಸಸ್ನ ಕ್ರಿಯೇಟ್ ಮಾಡಿದ್ದೀನಿ ನಾನು. ಆ ಸರ್ವೀಸಸ್ನ ಮಾಡೆಲಿಗೆ ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ಇಷ್ಟೆಲ್ಲ ಬರೆಯೋ ಅವಶ್ಯಕತೆಯೇ ಇಲ್ಲ. Services dot add, services dot add, services dot add. Just ನಾವೇನು ಅರೇಲಿ ಕ್ರಿಯೇಟ್ ಮಾಡ್ತಿದ್ವಲ್ಲ ಅದೇ ರೀತಿ ಆಫ್ನ ಕೂಡ ಯೂಸ್, ಆಫ್ ಮೆಥಡ್ನ ಕೂಡ ಯೂಸ್ ಮಾಡಿಕೊಂಡು ನಾವು ಲೀಸ್ಟ್ ಆಫ್ ಸ್ಟ್ರಿಂಗ್ನ ಕ್ರಿಯೇಟ್ ಮಾಡ್ಬೋದು, ಓಕೆನಾ. But this becomes a list ನಾವು, ಓಕೆನಾ. ನಾಟ್ ಅರೇ ಆಗಲ್ಲ ಇದು, it becomes a collection, list of collection ಆಗುತ್ತೆ, ಅಂದರೆ ಲೀಸ್ಟ್ ಆಫ್ ಸ್ಟ್ರಿಂಗ್ ಆಗುತ್ತೆ, ಓಕೆನಾ. ನಾವು ಏನು ಮಾಡೋಣ ಈಗ, services.html ಏನು ಚೇಂಜಸ್ ಮಾಡೋ ಅವಶ್ಯಕತೆ ಇಲ್ಲ, ಜಸ್ಟ್ ರಿಫ್ರೆಶ್ ಮಾಡೋಣ. See, Android app development, iOS web app development, web design, UI UX development ಪ್ರತಿಯೊಂದು ಬಂದಿದೆ. ಸೊ ಈ ರೀತಿ ನಾವು ಅರೇನ್ ಆಗಿರ್ಬೋದು, ಕಲೆಕ್ಷನ್ಸ್ ಆಗಿರ್ಬೋದು, ಇದನ್ನಷ್ಟು ನಾವು ಜಾವಾ ಲೇಯರಿಂದ ಪಾಸ್ ಮಾಡ್ಬೋದು. ಪಾಸ್ ಮಾಡಿದ್ಮೇಲೆ ನಾವು ಈಚ್ ಆಟ್ರಿಬ್ಯೂಟ್ನ ಯೂಸ್ ಮಾಡಿ, Thymeleaf ಈಚ್ ಆಟ್ರಿಬ್ಯೂಟ್ನ ಯೂಸ್ ಮಾಡಿ ನಾವು ಆಕ್ಸೆಸ್ ಮಾಡ್ತೀವಿ. ಬಟ್ ನಾವಿಲ್ಲಿ ಯೂಸ್ ಮಾಡಿರೋದು ಜಸ್ಟ್ ಎ ಸಿಂಪಲ್ ಸ್ಟ್ರಿಂಗ್, ಓಕೆನಾ. ಸ್ಟ್ರಿಂಗ್ನ ಯೂಸ್ ಮಾಡ್ತೀವಿ. ಬಟ್ ನಾವು ಕಾಂಪ್ಲೆಕ್ಸ್ ಅಪ್ಲಿಕೇಶನ್ನ ಯೂಸ್ ಮಾಡ್ಬೇಕಾದ್ರೆ ಹೇಳಿದ್ನಲ್ಲ, ಜಾವಾ ಆಬ್ಜೆಕ್ಟನ್ನು ಲೀಸ್ಟ್ ಆಫ್ ಜಾವಾ ಆಬ್ಜೆಕ್ಟ್ಸನ್ನ ನಾವು ಪಾಸ್ ಮಾಡ್ತೀವಿ. ಎಂಪ್ಲಾಯಿ ಆಬ್ಜೆಕ್ಟ್ ಆಗಿರ್ಬೋದು, ಕಸ್ಟಮರ್ ಆಬ್ಜೆಕ್ಟ್ ಆಗಿರ್ಬೋದು, ಪ್ರಾಡಕ್ಟ್ಸ್ ಆಬ್ಜೆಕ್ಟ್ ಆಗಿರ್ಬೋದು, ಅದನ್ನು ನಾವು ಪಾಸ್ ಮಾಡ್ತೀವಿ. ಅದನ್ನು ಯಾವ ರೀತಿ ಯೂಸ್ ಮಾಡಿಕೊಂಡು ಐಟ್ರೇಟ್ ಮಾಡೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ, ಓಕೆನಾ. ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನೆಲ್ಲ ಕಲಿಯೋಣ.